ಮೊದಲನೇದಾಗಿ ಶ್ರೀ ಜಗದ್ಗುರು ಹರಿಶಂಕರಾಚಾರ್ಯರು ನೆನೆಸ್ವಂತ ಬಂದರೆ ಎಲ್ಲ ಹಿರಿಯರಿಗೆ ನಮಸ್ಕಾರಗಳು ಥ್ಯಾಂಕ್ ಯು ಅಂಡ್ ಇಲ್ಲಿನ ಮೊದಲನೇ ಹೆಸರು ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರು ನಾನು ಆರ್ಸ್ಕೊಂಡು ಇಷ್ಟಪಡ್ತೀನಿ ಅಣ್ಣ ಗುಣಮುಖರಾಗಿದ್ದಾರೆ ಬಹಳ ಸಂತೋಷದ ವಿಷಯ ಅಲ್ಲಿಂದಲೇ ನನಗೆ ವೀಡಿಯೋ ಅಪ್ಡೇಟ್ ತೊಗೊತ ಇದ್ದಾರೆ ಅವ್ರ ವಿಷಸ್ ತಿಳಿಸಿದ್ರು ಆ್ಯಂಡ್ ಫೋಟೋಗ್ರಾಫ್ಸ್ ನನಗೆ ನೋಡಿ ನಾನು ಹೇಳೋದು ಹೆಂಗ್ அவரே ஃபோன் அவரே பைண்ட் கழிவு அது வெரி வெரி இம்பார்டென் இண்டியா உபேந்திர சார் ஐவ் ரீதில்ல சார் நீங்கள் அந்த வேறவே சார் நீங்க வந்து ಅದೇ ನೋಡ್ತಾರ ಒಂದು ಸಣ್ಣ ಇದು ಇಷ್ಟೋ ನಮ್ಮ ಜೊತೆ ಕೂತಿದಾರ ಅಂತ ನಾನು ನೋಡ್ತಿರ್ತೀನಿ ಅಂಡ್ ನಿಮ್ಮ ಅಬ್ಸರ್ವೇಷನ್ ಇಸ್ ಬ್ಯೂಟಿಫುಲ್ ಸರ್ ನೀವು ಯಾರಿಗೂ ಕಾಣ್ದಿಲ್ಲ ಅಂತ ನೀವು ಹೇಳ್ತಿದ್ದೀರಾ ಇವತ್ತು ಇವ್ರ ಫ್ರೆಂಡ್ಸ್ ಅಲ್ಲಿ ಸಕ್ಸಸ್ ಮೀಟ್ ತರ ಕಡೆ ಕಾಣ್ತಾ ಇದೆ ಅಂತ ಅಷ್ಟೇ ಸಾಕು ಸರ್ ನಿಮ್ಮ ಬಾಯಿಂದ ಮಾತು ಬಂದಲ್ಲ ನಿಜವಲ್ಲ ಅದು ಆಗುತ್ತೆ ಅಂತ ನಂಬ್ತೀನಿ ಥ್ಯಾಂಕ್ ಯು ಫಾರ್ ಬೀಯಿಂಗ್ ಇಯರ್ ಸರ್ ಅಂಡ್ ಒನ್ ಆಫ್ ದ ಏನಂತಾರೆ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಕುಟ್ಟಿ ಸರ್ ಅದು ನಮ್ಮ ಸಿನಿಮಾದಲ್ಲಿ ಯಾರು ಯಾರ್ಯಾರು ನೋಡಿದ್ರೆ ಎಲ್ಲರೂ ಆ ಆ ಪರ್ಫಾರ್ಮೆನ್ಸಸ್ ಒಂದೊಂದು ಒಂದೊಂದು ಚಾಲೆಂಜಿಂಗ್ ಒನ್ ಶಾರ್ಟ್ ಪರ್ಫಾರ್ಮೆನ್ಸ್ ಗಳು ಅದೆಲ್ಲ ತುಂಬಾ ಟಫ್ ಇತ್ತು ಎಷ್ಟೊಂದು ಅಲ್ಲಿ ಎನ್ವೈರನ್ಮೆಂಟ್ ಅಲ್ಲಿ ಮಾತ್ರ ಒನ್ ಶಾರ್ಟ್ ಅಲ್ಲಿ ಮಾಡಕ್ ಸಾಧ್ಯನೇ ಇಲ್ಲ ಬಟ್ ನಾನು ಟಾಪ್ ಕೊಟ್ಟು ಸರ್ ಇದು ಒನ್ ಶಾರ್ಟ್ ಸರ್ ಈಗ ಬೇಕಾದ್ರೆ ಪಾಪ ಸರ್ ಪ್ರಾಕ್ಟೀಸ್ ಮಾಡಿ ರಿಹರ್ಸ್ ಮಾಡಿ ಮಾಡಿ ಮಾಡಿದ್ರು ಅಷ್ಟು ದೊಡ್ಡ ನಿರ್ದೇಶಕರು ನನ್ನ ಹತ್ರ ಒಬ್ಬ ಕಿರಿಯ ಕಲಾವಿದ್ರ ಜೊತೆ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಅವರು ಡೈರೆಕ್ಟರ್ಸ್ ಡೈರೆಕ್ಟರ್ ಅಂತ ಹೇಳಿದ್ರು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ಸ್ ಫಾರ್ ಬೀಂಗ್ ಇಯರ್ ಅಂಡ್ రాజ్ బీ షెట్టి సార్ హ్యూజ్ ఫ్యాన్స్ నిన్ను గొప్ప మొదలైన హిందే హిన్న సినిమా ఒప్పుడు దిస్ ఇన్ఫార్ సార్ ఒప్పుడ అంత బట్ సో ఇన్ ఎస్ కలితాను కలిసి ఇలా విషయంలో ఆస్ అ హ్యూమన్ ఆల్సోషన్ ఆల్సో హాఫ్ గ్రేట్ గ్రేట్ ఇన్ మై ఫిల్ ఎవ్రీ సీన్ ఆర్టిస్టిక్

तो ये प्रसिंह टीना प्रतियोगिता वालों इस जो इवेंट एक लोग को डिफरेंट एक लोग को उनका वो काश्त ना सो अत्यंत कानून डिजाइन में ये लगा मार है बट ये लोग सेवा वाले बिजनेस मार्केट वाले नगरों वाले अपने और उनके लिए तो बोले जाएँगे सुरेश आपकी बर्थडे ग्रॉसिस सुरेश थैंक्स रिलीज़ म And keep on doing that. And Rahul Peter, thanks for being here. Rahul Peter, congratulations. Rahul, you are doing a wonderful job. Thank you, Rahul Peter. Great performance, also. It was great. Thank you. And all of my brothers, Shreyas, Kiran and uh, Anna. Thank you, Rahul, Pito, and uh, thank you for being here. Thank you so much. And Anushka, thank you for being here. Thank you. Thank you.